ಹಾಯ್, ನಮಸ್ಕಾರ. Akshatha Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಭಾನುವಾರ. ಭಾನುವಾರ ಅಂದರೆ ಬಾಡುವಾರ. ಇವತ್ತು ಭಾನುವಾರ ಬಾಡುವಾರದಲ್ಲಿ ನಾನು ನಿಮಗೆ ಸ್ಪೆಷಲ್ ಚಿಕನ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ಭಾನುವಾರ ಬಾಡುವಾರ ಕಾರ್ಯಕ್ರಮನ ಪ್ರಾಯೋಜನೆ ಮಾಡ್ತಾ ಇರೋದು Jakkalis cold wood press oil. ಇದು ಶುದ್ಧ ಮತ್ತು ನೈಸರ್ಗಿಕ ಅಡಿಗೆ ಎಣ್ಣೆ, ಗಾಣದ ಎಣ್ಣೆ. ನಾವು ಚಿಕ್ಕ ವಯಸ್ಸಲ್ಲಿ ಗಾಣದ ಎಣ್ಣೆ ಬಿಡಿಸ್ಕೊಳ್ಳೋಕ್ಕೆ ಅಂತ ಹೋಗಬೇಕಾದ್ರೆ ಸೇರು ಪಾವಲ್ ಬಿಡಿಸ್ಕೊತಿದ್ರಿ. ಅದಕ್ಕೆ ನನಗೆ ಗಾಣದ ಎಣ್ಣೆ ಅಂದರೆ ತುಂಬ ಇಷ್ಟ. ಉಪಯೋಗಿಸಿ ಒಂದು ತಿಂಗಳು ನೋಡಿ ನಾನು ಇದನ್ನು ನನ್ನ ಕಾರ್ಯಕ್ರಮಕ್ಕೆ ತಗೊಂಡಿದ್ದೀನಿ. ಹಾಗಾಗಿ ಈ ಕಾರ್ಯಕ್ರಮನ ಪ್ರಾಯೋಜನೆ ಮಾಡ್ತಾ ಇರೋದು ಜಕ್ಕಾಲಿಸ್ ಗಾಣದೆಣ್ಣೆ. ಕೆಳಗಡೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ, ನೀವು ಬೇಕು ಅಂದರೆ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ನಾನು ಮಾಡ್ತಾ ಇರುವಂತಹ ಇವತ್ತಿನ ಸ್ಪೆಷಲ್ ಚಿಕನ್ ರೆಸಿಪಿ ಏನಪ್ಪ ಅಂದರೆ ಹ್ಞೂ ಕರಿಬೇವು ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಕರಿಬೇವು ಸೊಪ್ಪನ್ನು ಉಪಯೋಗಿಸಿ ನಾನು ಕರಿಬೇವು ಸೊಪ್ಪಿನ ಚಿಕನ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಕಮ್ಮಿ ಸಾಮಾನು. ಕರಿಬೇವು ಸೊಪ್ಪಂತೂ ಖಂಡಿತ ಬೇಕು. ಮತ್ತು ಒಂದು ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕೋಬೋದು, ಮತ್ತು ಕಾಳು ಮೆಣಸಿನ ಪುಡಿ. ಇದು ಮಾಡೋದು ತುಂಬ ಈಸಿ ಮತ್ತು ಬೇಗ. ನಾನು ಕಾಲು ಕೆ ಜಿ ತೊಗೊಂಡಿರೋದ್ರಿಂದ ಇಷ್ಟಿಷ್ಟೇ ಪ್ರಮಾಣ ತೊಗೊಂಡಿದ್ದೀನಿ. ನೀವು ಅರ್ಧ ಕೆ ಜಿ ತೊಗೊಂಡ್ರೂ ಕೂಡ ಹೀಗೆ ಮಾಡ್ತಾ ಹೋಗಿ, ಸಖತ್ತಾಗಿರುತ್ತೆ. ವೆರಿ ಸಿಂಪಲ್. ಮತ್ತು ಎಣ್ಣೆ, ಉಪ್ಪು ಅವೆಲ್ಲ ಬೇಕೇ ಬೇಕು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಪ್ಯಾನ್ ಇಡ್ತೀನಿ. ಖಂಡಿತ ಇದು ಮಟ್ಕೆನೇ ನಾನು ಇಟ್ಟಿರೋದು. ಈ ಮಟ್ಕೆ ಕಾಯೋಷ್ಟರಲ್ಲಿ ಯಾವ ಎಣ್ಣೆ ಹಾಕಿ ಮಾಡಲಿ ಅಂದರೆ ನಾನು ಇದನ್ನು ಕೊಬ್ಬರಿ ಎಣ್ಣೆ ಹಾಕಿ ಮಾಡ್ತೀನಿ. ಕೊಬ್ಬರಿ ಎಣ್ಣೆ ಹಾಕಿ ಕರಿಬೇವು ಸೊಪ್ಪಿನ ಚಿಕನ್ ಮಾಡ್ತೀನಿ. ನಿಮಗೂ ಇಷ್ಟ ಆದರೆ ಕೊಬ್ಬರಿ ಎಣ್ಣೆಯಲ್ಲೇ ಟ್ರೈ ಮಾಡಿ, ಅಥವಾ ನೀವು ಬೇರೆ ನೀವು ಉಪಯೋಗಿಸುವಂಥ ಎಣ್ಣೆಯಲ್ಲಿ ಮಾಡ್ಬೋದು. ಜಕ್ಕಾಲಿಸ್ ಗಾಣದ ಎಣ್ಣೆಯಲ್ಲಿ ಒಂದ್ಸಲ ನೀವು ಪ್ರಯತ್ನ ಮಾಡಿ ನೋಡಿ, ಖಂಡಿತ ಸಖತ್ತಾಗಿರುತ್ತೆ, ರುಚಿಯಾಗಿರುತ್ತೆ. ಇದು ಆರೋಗ್ಯಕ್ಕೂ ಒಳ್ಳೆಯದು. ಶುದ್ಧ ಶುದ್ಧ ಪರಿಶುದ್ಧ ನೈಸರ್ಗಿಕವಾದ ಎಣ್ಣೆ ಇದು. ಪ್ಯಾನ್ ಕಾದಿದೆ. ನಾನೀಗ ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಡ್ತೀನಿ. ಹೆಚ್ಚು ಎಣ್ಣೆ ಹಾಕೋದೇನು ಬೇಡ. ಇದು ನಾನೊಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ ಈ ಕಾಲು ಕೆ ಜಿ ಚಿಕನಿಗೆ. ಎಣ್ಣೆ ಕಾಯ್ತಿದೆ. ಈಗ ನಾವು ಇಲ್ಲಿರೋಂತಹ ಶುಂಠಿ ಮತ್ತು ಸಿಪ್ಪೆ ಬಿಡಿಸಿ ಇಟ್ಕೊಂಡಂತಹ ಬೆಳ್ಳುಳ್ಳಿನ ಸ್ವಲ್ಪ ಇದನ್ನು ನಾವು ನುಣ್ಣಗೆ ಅಂತ ಹೇಳ್ತೀವಿ. ನುಣ್ಣಗೆ ಒಂದು ಸ್ವಲ್ಪ ಇದನ್ನು ರುಬ್ಕೊಂಬಿಟ್ರೆ, ಕಾಳು ಮೆಣಸಿದ್ರು ಕೂಡ ಕಾಳು ಮೆಣಸು ಜೊತೆನೇ ಇದನ್ನು ರುಬ್ಬೋದು. ಇಲ್ಲ ನನಗೆ ಕಲ್ಲಲ್ಲಿ ಏನು ಕುಟ್ಟಲ್ಲ, ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ಬೋದು. ಎಣ್ಣೆ ಕಾದಿದೆ, ಇದನ್ನು ನಾನು ಹಾಕ್ತೀನಿ. ಕರಿಬೇವು ಸೊಪ್ಪನ್ನು ಕೂಡ ಇಷ್ಟು ಹಾಕಲ್ಲ ನಾನು, ಸ್ವಲ್ಪ ಹಾಕ್ತೀನಿ. ಕಾಲು ಕೆ ಜಿಗೆ ಅರ್ಧದಷ್ಟು ಕರಿಬೇವು ಸೊಪ್ಪು ಫಸ್ಟು ಎಣ್ಣೆಗೆ ಹಾಕಬೇಕು, ಆಮೇಲೆ ಹಾಕೋದು ಹೇಗೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್, ಪೂರ ಕರಿಬೇವು ಸೊಪ್ಪಿಂದೇ ಇರೋದ್ರಿಂದ ಅದ್ಭುತವಾಗಿರುತ್ತೆ. ನನ್ನ ಫೇವ್ರೆಟ್ ಚಿಕನ್ ರೆಸಿಪಿನಲ್ಲಿ ಇದು ಒಂದು. ಬೆಳ್ಳುಳ್ಳಿ ಸುಟ್ಟ ಒಂದು ಪರಿಮಳ ಬರ್ತಾ ಇದೆ, ಅಮೇಝಿಂಗ್ ಆಗಿದೆ. ಈ ಥರ ಆದ ತಕ್ಷಣ ನಾನು ಈ ಚಿಕನ್ ಏನಿದೆ ಚಿಕನ್ ಹಾಕಂತೀನಿ. ಈ ಇಷ್ಟು ಫ್ರೈ ಆಗಬೇಕು, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಮತ್ತು ಶುಂಠಿ ಇದಿಷ್ಟನ್ನು ಚೆನ್ನಾಗಿ ಇದ್ರ ಜೊತೆನೆ ಫ್ರೈ ಮಾಡೋಣ. ಇದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆ ಇಲ್ಲಿ ನೋಡಿ, ಈ ಕರಿಬೇವು ಸೊಪ್ಪು ಎಷ್ಟು ಹಾಕಿದ್ದೆ ಅದು ಇವಾಗ ಕಮ್ಮಿ ಕಾಣಿಸ್ತಿದೆ. ಈ ಟೈಮಲ್ಲಿ ಏನು ಮಾಡ್ತೀನಿ ನಾನು, ಮತ್ತೊಂದೆರಡು ಮೂರು ಕಡ್ಡಿ ಕರಿಬೇವು ಸೊಪ್ಪನ್ನ ಇದು ಈಗಲೇ ಹಾಕ್ತೀನಿ. ಈ ಕರಿಬೇವು ಸೊಪ್ಪನ್ನ ಗಿಡದಿಂದ ಕಿತ್ಕೊಂಡು ಬಂದು ತೊಳೆದು ಆಮೇಲೆ ಒಣಗಿಸಿ, ಅಂದರೆ ಸ್ವಲ್ಪ ನೀರೆಲ್ಲ ಆರಿದ್ಮೇಲೆ ಇದನ್ನ ನಾವು ಉಪಯೋಗಿಸೋದು. ಮೇಲೆ ತುಂಬ ಕರಿಬೇವು ಸೊಪ್ಪೇ ಕಾಣಿಸ್ತಿದೆ, ಫ್ಲೇವರ್ ಫ್ಲೇವರ್ ಆಗಿದೆ. ನಿಮ್ಗೆ ಇನ್ನೂ ಬೇಕು ಅಂದರೆ ಇನ್ನೂ ಕೂಡ ಕರಿಬೇವು ಸೊಪ್ಪನ್ನ ಹಾಕಬೇಕು. ಯಾಕೆಂದರೆ ಇದು ಕರಿಬೇವು ಸೊಪ್ಪೇ ಆಗಿರೋದ್ರಿಂದ ಕರಿಬೇವು ಸೊಪ್ಪು ಫ್ಲೇವರ್ ಇದನ್ನು ಡಾಮಿನೇಟ್ ಮಾಡಬೇಕು. ಹಾಗಿದ್ರೆ ಮಾತ್ರ ಇದು ಕರಿಬೇವು ಸೊಪ್ಪಿನ ಚಿಕನ್ ಅನ್ಸ್ಕೊಳಕ್ ಸಾಧ್ಯ. ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನೀರು ಬಿಡ್ತಾ ಇದೆ. ಈಗ ನೀರು ಬಿಡೋ ಟೈಮಲ್ಲಿ ನಾನು ಚೂರು ಅರಳು ಉಪ್ಪು ಹಾಕ್ತೀನಿ. ಅರಿಶಿನ ಪುಡಿ ಹಾಕಲ್ಲ ನಾನು. ಇದು ಉಪ್ಪು ಜೊತೆ ಕರಿಬೇವು ಸೊಪ್ಪು ಜೊತೆ ಒಂದು ರೌಂಡು ಫ್ರೈ ಆಗುತ್ತೆ. ಆಮೇಲೆ ನಾವು ಕಾಳುಮೆಣಸಿನ ಪುಡಿ ಹಾಕಿದ್ರೆ ಮುಗೀತು. ಇದು ಫ್ರೈ ಆಗೋವರೆಗೂ ಏನು ಮಾಡೋಣ, ಒಂದು ಕವಿತೆ ಓದೋಣ. ಬೀದಿಯಲ್ಲಿ ಚೆಲ್ಲಬಾರದು, ಬೀದಿಯಲ್ಲಿ ಏನು ಚೆಲ್ಲಬಾರದು ಅಂತ ಸವಿತಾ ನಾಗಭೂಷಣ್ ಅವರು ಯುದ್ಧ ವಿರೋಧಿ ಶಾಂತಿ ಗೀತೆಗಳಲ್ಲಿ ಪುಸ್ತಕದಲ್ಲಿ ಹೇಳ್ತಾರೆ. ಇದನ್ನ ಪ್ರಕಾಶನ, ಇದು ಪಬ್ಲಿಷ್ ಮಾಡಿರೋದು ಲೋಹಿಯಾ ಪ್ರಕಾಶನ ಬಳ್ಳಾರಿಯವರು. ಬೀದಿಯಲ್ಲಿ ಚೆಲ್ಲಬಾರದು. ಎಷ್ಟೊಂದು ಹೂಗುಚ್ಛಗಳು, ಎಷ್ಟೊಂದು ಶವಪೆಟ್ಟಿಗೆಗಳು, ಎಷ್ಟೊಂದು ಜಯಕಾರಗಳು, ಎಷ್ಟೊಂದು ಕುಶಾಲು ತೋಪುಗಳು. ವೀರರೇಕೆ ಸಾಯಬೇಕು, ಧೀರರ್ಯಾಕೆ ಸಾಯಬೇಕು, ವೀರರೇಕೆ ಸಾಯಬೇಕು, ಧೀರರೇಕೆ ಸಾಯಬೇಕು. ಶಾಂತಿ ಕಾಲದಲ್ಲಿ ಸೇತುವೆ ಕಟ್ಟಿದವರು ಯುದ್ಧ ಕಾಲದಲ್ಲಿ ಉಡಾಯಿಸುವರು. ಹೌದು, ರಕ್ತ ದೇಹದಲ್ಲಿ ಹರಿಯಬೇಕು, ಬೀದಿಯಲ್ಲಿ ಚೆಲ್ಲಬಾರದು. ಹೌದು, ರಕ್ತ ದೇಹದಲ್ಲಿ ಹರಿಯಬೇಕು, ಬೀದಿಯಲ್ಲಿ ಚೆಲ್ಲಬಾರದು.
ಎಷ್ಟು ಚೆನ್ನಾಗಿದೆ. ಕವಿತೆ ಮುಗಿತಿದ್ದಾಗೆ ಇದು ಸಹ ಎಷ್ಟು ಬೇಯಬೇಕು ಅಷ್ಟು ಬೆಂದಿದೆ. ಹಾ, ಈ ಇದೆಲ್ಲ ನೀವು ನಾವು ನೀರು ಹಾಕಬಾರ್ದು ಒಂದು ಹನಿನೂ. ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ಅದ್ರ ಫ್ಲೇವರ್ ಮೂಗಿಗೆ ರಪ್ ಅಂತ ಬಡಿತಿದೆ. ಓಕೆ, ಈಗ ನಾನು ಪೆಪ್ಪರ್ ಪೌಡ್ರನ್ನ ಹಾಕ್ತೀನಿ. ಕಾಳು ಮೆಣಸು ಜಾಸ್ತಿ ಹಾಕಿದ್ರೆ ಇದು ತುಂಬ ಚೆಂದ, ಖಾರ ಖಾರವಾಗಿರುತ್ತೆ, ಖಾರ ಮುಂದಾಗಿರುತ್ತೆ, ಅದ್ಭುತವಾಗಿರುತ್ತೆ. ಇದು ಪೆಪ್ಪರ್ ಚಿಕನ್ ಸ್ಟಾರ್ಟರ್ಸ್ ಆಗಿ ಸೈಡ್ಸ್ಗೆಲ್ಲ ತಿನ್ಬೋದು. ಈ ಪ್ಯಾನಲ್ಲಿ ಚಿಕನ್ ಎಲ್ಲ ಆಚೆ ತೆಗೆದ್ಮೇಲೆ ಈ ಪ್ಯಾನ್ಗೆ ಸ್ವಲ್ಪ ಬಿಳಿಯನ್ನು ಹಾಕೊಂಡು ಬಿಸಿಯನ್ನು ಹಾಕೊಂಡು ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿ ತಿಂದರೆ ಅಮೃತ ಅಮೃತ ಥರ ಇರುತ್ತೆ ನೋಡಿ. ಈಗ ಕಾಳು ಮೆಣಸು ಆದಮೇಲೆ ನಾವು ಇದನ್ನು ಹಾಕಿದ್ಮೇಲೆ ಆಫ್ ಮಾಡಿಬಿಟ್ಟು ಇದನ್ನು ಮುಚ್ತೀನಿ. ಮಡಿಕೆ ಆಗಿರೋದ್ರಿಂದ ಶೇಕಡ ತೊಂಬತ್ತು ಪರ್ಸೆಂಟ್ ಅಷ್ಟೇ ಬೇಯಿಸಿದ್ರೆ ಸಾಕು. ಇನ್ನು ಹತ್ತು ಪರ್ಸೆಂಟ್ ಏನಿರುತ್ತೆ ಈ ಮಡಿಕೆಯ ಕಾವಿಗೆ ಬೇಯುತ್ತೆ. ಇದಕ್ಕೆ ನಿಂಬೆಹಣ್ಣು ರಸ ಹಾಕೋದು ಆಪ್ಷನಲ್, ನಿಮ್ಮ ರುಚಿಗೆ ಹೇಗೆ ಬೇಕು ಹಾಗೆ. ಆದರೂ ಕೂಡ ಒಂದು ಇಡೀ ಅರ್ಧ ಹೋಳನ್ನು ಹಾಕಕ್ಕೆ ಹೋಗಬೇಡಿ, ಒಂದೆರಡು ಮೂರು ಡ್ರಾಪ್ ಹಾಕ್ಬಿಟ್ರೆ ನಿಮಗೆ ಸಾಕು. ನಾನು ಕಾಲು ಹೋಳಷ್ಟೇ ಹಾಕಿದ್ದೀನಿ. ಆಫ್ ಮಾಡಿದ್ಮೇಲೆ ನೀವು ಕೂಡ ನಿಂಬೆಹಣ್ಣ ಆಫ್ ಮಾಡಿದ್ಮೇಲೆ ಹಾಕೊಳ್ಳಿ. ಕೊತ್ತಂಬರಿ ಸೊಪ್ಪು ಬೇರೆ ಯಾವುದೇ ಸೊಪ್ಪನ್ನು ಇದಕ್ಕೆ ಸೇರಿಸಬೇಡಿ, ಯಾಕೆಂದರೆ ಕರ್ಬೇವು ಸೊಪ್ಪಿಂದು ಫ್ಲೇವರ್ನ ಅದು ಡಾಮಿನೇಟ್ ಮಾಡಿಬಿಡುತ್ತೆ. ರೆಡಿಯಾಗಿದೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮೊದಲು ಒಂದು ನಿಮಿಷದಲ್ಲಿ ಇದನ್ನು ಹೇಗೆ ಮಾಡಿದೆ ಅಂತ ನೋಡ್ಕೊಂಬನ್ನಿ.
To prepare the yummiest curry chicken, ingredients needed are chicken, curry leaves, pepper, ginger and garlic. Let's get into the steps. Put the Jakkalis coconut oil or any choice of yours. Once it has got heated, add smashed ginger and garlic or paste of it. Now add the curry leaves and let it fry for some time. Then add the chicken. Mix it well. Let's add the pepper powder, mix it properly. Optionally, add lemon juice. Now, curry chicken is ready to serve.
Ton ಟಡನ್. Ready ready ready, ಕರ್ಬೇವು ಸೊಪ್ಪಿನ ಚಿಕನ್ ರೆಡಿ.
ಉಪ್ಪು ಸರಿಯಾಗಿದೆ, ಖಾರ ಸ್ವಲ್ಪ ಮುಂದಾಗಿದೆ, ಯಾಕೆಂದರೆ ನಂಗೆ ಖಾರ ಬೇಕು ಅಂತಲೇ ಅಷ್ಟು ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಈ ಥರದ್ದೆಲ್ಲ ರೆಸಿಪಿನಲ್ಲಿ ಎಣ್ಣೆ ಮಸಾಲೆ ಎಲ್ಲ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿದೆ. ಈ ಥರ ಇನ್ನೊಂದಷ್ಟು ರೆಸಿಪಿಗಳು ವೆಜ್ಜಲ್ಲಿ ಬೇಕು, ನಾನ್ ವೆಜ್ಜಲ್ಲಿ ಬೇಕು ಅಂದರೆ ಅಕ್ಷತಾ ಕಿಚನ್ ಚಾನಲ್ನ Subscribe ಮಾಡ್ಕೋಬೇಕು. ಭಾನುವಾರ ಬಾಡುವಾರನ ನಾನ್ ವೆಜ್ ಪ್ರಿಯರ್ ನೋಡಬೇಕು, ಸೋಮವಾರ ಸಸ್ಯಾಹಾರನ ಎಲ್ಲರೂ ನೋಡ್ಬೋದು. ಅದು ಅಲ್ಲದೆ ಸೆಲೆಬ್ರಿಟೀಸ್ಗಳು ಬರ್ತಾರೆ, ನಾಟಿ ಬಾತು ತಿಂತ ನಟಿ ಜೊತೆ ಮಾತಾಡ್ತಾರೆ. ಅದೇ ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮ ಬರುತ್ತೆ. ನೋಡಿ, ಚಾನಲ್ನ Subscribe ಮಾಡಿ, ಶೇರ್ ಮಾಡಿ.